ಹಾ ಕಂಪ್ಯೂಟರ್ ಕಾಲ ಬಂತು, ಕೈಗೆಲಸ ಕಮ್ಮಿ ಆಯ್ತು.
ಆಯ್ತೋ, ಕಾಲ ಬಂತೋ,
ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆತೋ, ಶಾನ್ಯತನ ಭಾಳ ಹೆಚ್ಚಾತೋ,
ಆಯ್ತೋ, ಹೆಚ್ಚಾಯ್ತೋ, ಬಾಳ ಹೆಚ್ಚಾಯ್ತೋ,
ಶಾನ್ಯತನ ಭಾಳ ಹೆಚ್ಚ. ಈಗ ಭೂಕಂಪ ಸುನಾಮಿ ಶುರುವಾಯ್ತು.
ಶುರುವಾಯ್ತೋ.
ಕಂಪ್ಯೂಟರ್
ಕಂಪ್ಯೂಟರ್ ಕಾಲ ಬಂತೋ, ಕೈ ಕೆಲಸ ಕಮ್ಮಿ ಆಯ್ತೋ. ಕಂಪ್ಯೂಟರ್ ಕಾಲ ಬಂತೋ, ಕೈ ಕೆಲಸ ಕಮ್ಮಿ ಆಯ್ತೋ,
ಶಾಣೆತನ ಬಾಳ
ಹೆಚ್ಚಾಯ್ತೋ, ಸುನಾಮಿ
ಭೂಕಂಪ
ಶುರುವಾಯ್ತು.
ಆಯ್ತೋ.
ಎಲ್ಲ ನೋಡಿ ಕುಣಿಯಂಗಾಯ್ತೋ, ಕುಣದ ಕುಣದ ಧನುವಾಯಿತೋ, ದನದ ದನದ ಮನಿಲಾರದಂಗಾಯ್ತೋ. ಧನು ಆಯ್ತಪ್ಪ ಅಂದ್ರ ಬ್ಯಾಸರ ಆಗ್ತದ, ಮನಿಲಾಕ ಬರಂಗಿಲ್ಲ. ಆ ಕಡಿಕೆ ಬರ್ತಾವ, ತೋಕೋಡಿಕೆ ಬರ್ತಾವ, ಬಿದ್ದು ಉಳ್ಳಾಡ್ತೀರಿ. ಇದು ಕ್ಷಣಿಕ ನಿದ್ದೆ.
ಹೌದು.
ಮತ್ ಯಾನ್ ಹುಟ್ಟಿ ಬರೋಣ ಬರೋಣ ಮಾಯಾದೊಳಗೆ ಮಕ್ಕೊಂಡಿರಿ ನೋಡು.
ಹಾ, ಹೊಟ್ಟಿ ಇಳಲ್ದಂಗ.
ಅದು ನಿದ್ದೆ ಬ್ಯಾರೆ.
ಹಾ ಹಾ, ಆ ನಿದ್ದೆ ಬೇರೆ ಅನ್ನಂಗ ಆಯ್ತು.
ಹ್ಯಾಂಗ?
ಹೆಂಗ್ ಹೇಳಿ ನೋಡೋನು.
ದನದ ದನದ ಮನಿಲಾರದಂಗಾಯ್ತೋ, ಹೆಂಡರ್ ಮಕ್ಕಳ ಕಾಟಿಗಾಗಿ ಸೋತೋ, ಎಲ್ಲ ನೋಡಿ
ಕುಣಿಯಂಗಾಯ್ತೋ,
ಕುಣದ ಕುಣದ ದನದಂಗಾಯ್ತೋ, ಎಲ್ಲ ನೋಡಿ
ಆಯ್ತೋ, ಕುಣಿಯಂಗಾಯ್ತೋ,
ಕುಣದ ಕುಣದ ದನದಂಗಾಯ್ತೋ, ದನದ ದನದ ಮಣಿಲಾರದಂಗಾಯ್ತೋ.
ಆಯ್ತೋ, ಹೆಂಡರ್ ಮಕ್ಕಳ ಕಾಟಿಗಾಗಿ ಸೋತೋ,
ಆ ಉಮ್ಮೆದ್ವಾರ ಹಿಡಿಸ್ಲಾರ್ದಂಗಾಯ್ತು, ನನಗ ಏನ ಮಾಡೋದು ತಿಳಿಲಾರ್ದಂಗಾಯ್ತು.
ತಿಳಿದಂಗಾಯ್ತೋ.
ಹೇಳಿದ್ರು ನೋಡಿ ಸಂಗೋಣ.
ಏನತ್ತ?
ಇವ್ರಿಗೆ ಎಷ್ಟು thanks ಹೇಳ್ಬೇಕು ಅನ್ನೋದೇ ನನಗೆ ತಿಳಿಲ್ದತ್ತು.
ಉಮ್ಮೇದಾರ ಆಗ್ಬಿಡ್ತೈತಿ.
ಉಮ್ಮೇದ್ವಾರ ಒಳಗೆ ಹೆಚ್ಚಾಗ್ಯದವ್ರಿ. ಅದಕ್ಕೆ ಹೇಳ್ತಾರೆ.
ಏನತ್ತ?
ಉಮ್ಮೆದ್ವಾರ ಹಿಡಿಸ್ಲಾರ್ದಂಗಾಯ್ತು, ನನಗ ಏನ ಹಾಡ್ಬೇಕ ತಿಳಿಲಾರ್ದಂಗಾಯ್ತು.
ಆಯ್ತೋ.
ಹೇರ ಫೇರಿ ಶುರುವಾಯ್ತು ಸಂಸಾರದಾಗ ಸಾಕಟ್ಟ ಬರ್ತಾವ ಕೂತೋ.
ಕೂತ
ಹೇರ ಪೇರಿ ಶುರುವಾಯ್ತು ಸಾಕಗಟ್ಟ ಬರ್ತಾವ ಕೂತು.
ತಾವ ಕೂತ.
ಮಂದಿ ಮನ್ಯಾಗ ಒಯ್ದು ಮಂದಿ ಮನ್ಯಾಗ ಬದುಕ ಹಚ್ಚುದು ಬಂತೋ.
ಹಾ ಹಾ
ಹೆಂಡರ್ ಮಕ್ಕಳ ಕಾಟಿಗಾಗಿ ಸೋತೋ.
ಕಾಟಿಗಾಗಿ ಸೋತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದಣದಂಗಾಯ್ತು.
ಕುಣಿಯಂಗಾಯ್ತೋ ಕುಣದ ಕುಣದ ದಣದಂಗಾಯ್ತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದಣದಂಗಾಯ್ತು, ದಣದ ದಣದ ಮಣಿಲಾರದಂಗಾಯ್ತು.
ಕುಣಿಯಂಗಾಯ್ತೋ ಕುಣದ ಕುಣದ ದಣದಂಗಾಯ್ತೋ ದಂಗಾಯ್ತೋ.
ಹೆಂಡರ ಮಕ್ಕಳ ಕಾಟಿಗಾಗಿ ಸೋತು.
ಹೆಂಡರ್ ಮಕ್ಕಳ ಪಾಟಿಗಾಗಿ ಸೋತೋ.
ಮನಿಯನ ಮಂದಿ ಇರ್ಬೇಕು ಒಂದೇ ಜೂತು. ಮಾತನಾಡಿದ್ರೆ ಸುರುದಂಗ
ಸುರದಂಗ ಮುತ್ತೋ.
ಮನಿಯನ ಮಂದಿ ಇರ್ಬೇಕು ಒಂದೇ ಜೂತು. ಮಾತನಾಡಿದ್ರೆ ಸುರುದಂಗ.
ಸುರದಂಗ ಮುತ್ತೋ.
ಎಲ್ಲಾರು ಕೇಳ್ರಿ ಮಹಾತ್ಮರ ಮಾತು. ಲಕ್ಷ್ಮಿ ಅಲ್ಲಿ ಇರ್ತಾಳ ಸಾಕ್ಷಾತೋ.
ಇರ್ತಾಳ ಜತೋ.
ಬೆಚ್ಚ ಬೆಳತನ ಚಂತಾನ ಪಾರಮಾರ್ಥದ ಕೂತೋ. ಹೆಂಡರ್ ಮಕ್ಕಳ ಕಾಟಿಗಾಗಿ ಸೋತೋ.
ಕಾಟಿಗಾಗಿ ಸೋತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದಣದಂಗಾಯ್ತು.
ಕುಣಿಯಂಗಾಯ್ತೋ
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ
ಕುಣಿಯಂಗಾಯ್ತೋ ದಣದಂಗಾಯ್ತೋ.
ದಣದ ದಣದ ಮಣಿಲಾರದ ಹಂಗಾಯ್ತು. ಹೆಂಡರ ಮಕ್ಕಳ ಕಾಟಿಗಾಗಿ ಸೋತು.
ಮಕ್ಕಳ ಕಾಟಿಗಾಗಿ ಸೋತೋ.
ತಾಯಿ ತಂದೆಗೆ ಇರ್ಬ್ಯಾಡ್ರಿ ಮರೆತು. ಸೇವಾ ಮಾಡೋರು ಅವನೇ ಮಗ ಕರ್ತೋ.
ಹೌದು.
ತಾಯಿ ತಂದೆಗೆ ಇರಬೇಡ ಮರೆತು. ಸೇವೆ ಮಾಡೋರು ಅವನೇ ಮಗ ಕರ್ತ.
ಕರ್ತೋ.
ಸಂಸಾರ ಅಂದ್ರ ಹಾವಿನ ಹುತ್ತ, ಇರುತನ ಬರ್ತಾವ ಕೂತೋ.
ಕುತ್ತೋ.
ಆ ಸೇವೆ ಮಾಡಿದ್ರೆ ಪುಣ್ಯ ಆಗುದು ಪ್ರಾಪ್ತೋ. ನಾವು ನೀವು ಸೇವೆ
ನಮಗ
ನೀವೇ ಮಾಡಿದ್ರ
ಮಾಡಿದ್ರ
ಪುಣ್ಯ ಆಗುದು ಪ್ರಾಪ್ತೋ.
ಪಾರ್ತೋ.
ನಾವು ಜಗದ ತಪ್ಪಿಗಾಗಿ ನಾವು ಸೋತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದಣದ ಹಂಗಾಯ್ತು.
ಆಯ್ತೋ
ಎಲ್ಲ ನೋಡಿ
ನೋಡಿ ಕುಣಿಯಂಗಾಯ್ತೋ ಕುಣದ ಕುಣದ ದಣದಂಗಾಯ್ತೋ.
ದನದ ದನದ ಮಣಿಲಾರದ ಹಂಗಾಯ್ತು.
ಹಂಗಾಯ್ತೋ.
ಹೆಂಡರ ಮಕ್ಕಳ ಕಾಟಿಗಾಗಿ ಸೋತು.
ಹೆಣ್ಣರ ಮಕ್ಕಳ ಕಾಟಿಗಾಗಿ ಸೋತೋ.
ನನ್ನ ಮಗಂದು ಬಂಗಾರ ಹಸ್ತ,
ಏನ್ ಮಾಡ್ತಾನ?
ಆ ನನ್ನ ಮಗಂದು ಬಂಗಾರ ಹಸ್ತ, ಊರ ಮಂದಿಗೆ ಅವಂದೇ ಬಿಸ್ತೋ.
ಬಿಸ್ತೋ.
ಬಂಗಾರ ಅಂದ್ರೆ ಕೈಯಾಗ ಬಂಗಾರ ಹಾಕೊಳ್ಳೋದಲ್ಲ, ಈ ಕೈಲಿ
ದಾನ ಧರ್ಮ ಪರೋಪಕಾರ ಮಾಡ, ಅದಕ್ಕೆ ಬಂಗಾರ ಹಸ್ತಂದಾರ.
ಹೆಂಗ್ ಹೇಳ್ರಿ ನೋಡೋಣ.
ನನ್ನ ಮಗಂದು ಬಂಗಾರ ಹಸ್ತ, ಸೇವೆ ಮಾಡ್ಯವ ಊರ ಮಂದಿಗೆ ಅವಂದೇ
ಅವಂದೇ ಬಿಸ್ತೋ.
ಮಾನವಾಗಿ ಕುಂಡ್ರ ಬ್ಯಾರೆ ಮರೆತ. ನಮ್ಮ ನಿಮಗ ಗತಿ ಇಲ್ಲ
ಅವನ್ ಹೊರತೋ.
ನಮ್ಮ ನಮಗ
ಹಾ,
ನಮ್ಮ ನಿಮಗ ಗತಿ ಇಲ್ರಿ ಗುರುವಿನ
ಗುರುವಿನ ಹೊರತೋ.
ಮಹಾತ್ಮರ ನಾ ಹೇಳಿಲಿದು, ಮಹಾತ್ಮರ ಹೇಳ್ಯಾರ ಈ ಮಾತು,
ಹಾ, ಯಾರು ಹೇಳಿದಾರ ಮಾತೋ?
ಹೆಂಡರ್ ಮಕ್ಕಳ ಕಾಟಿಗಾಗಿ ಸೋತೋ.
ಕಾಟಿಗಾಗಿ ಸೋತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದನದ ಹಂಗಾಯ್ತು.
ಕುಣಿಯಂಗಾಯ್ತೋ, ದಣದಂಗಾಯ್ತೋ. ಎಲ್ಲ ನೋಡಿ ಕುಣಿಯಂಗಾಯ್ತೋ, ಕುಣದ ಕುಣದ ದಣದಂಗಾಯ್ತೋ, ದಂಗಾಯ್ತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದನದ ಹಂಗಾಯ್ತು. ದನದ ದನದ ಮಣಿಲಾರದ ಹಂಗಾಯ್ತು.
ಹೆಣ್ಣರ ಮಕ್ಕಳ ಕಾಟಿಗಾಗಿ ಸೋತೋ.
ಹೆಂಡರ ಮಕ್ಕಳ ಕಾಟಿಗಾಗಿ ಸೋತು.
ಗಂಡತ ಹೆಂಡ ಗಂಡ ಹೆಂಡತಿ ಇರ್ಬೇಕು ಒಂದೇ ಸುತ್ತ, ಮಾತನಾಡಿದ್ರ ಸುರದಂಗ
ಹೇಳಲ
ಸುರ್ದಂಗ
ಮುತ್ತೋ.
ವಾದ ಹಾಕ್ತಾಳ ಗಂಡಾಗ ಕುಂತೋ, ವಾದ ಹಾಕಿದ್ರ ಗಂಡಗ ಕುಂತೋ, ಸಂಸಾರ ಎಲ್ಲ ಅನಾರ್ಥ ಆಯ್ತೋ.
ಆಗೋದು ವ್ಯರ್ಥ.
ಸಂಸಾರ ಅನಾರ್ಥ ಆಗ್ಬೇಕಾದ್ರೆ ಹೆಂಡತಿ ಗಂಡಗ ವಾದ ಹಾಕಲ ಅನಾರ್ಥ ಆಗ್ತದ.
ಹಾ, ಗಂಡನ ದೇವರ ತಿಳ್ಕೊಂಡು ಹೋಗ್ಬೇಕು,
ಹೌದು ಹೌದು ಬಾ,
ಅವಾಗ ಹೌದು, ವಾದ ಹಾಕಿದ್ರೆ ಗಂಡಾಗ ಕುಂತೋ, ಸಂಸಾರ ಎಲ್ಲ
ಸದ್ಗತಿ ಸಿಗ್ತದ. ಹಾ
ಆಗುದು ವ್ಯರ್ಥ.
ಅನಾರ್ಥ ಆಯ್ತೋ. ಆ ಇಳ್ಕಂಡ್ಯಾಗ
ಹಾ ಗಾಡಿ
ಹಾ ಹಾ,
ಸಂಸಾರ ಗಾಡಿ ಇಳ್ಕಂಡ್ಯಾಗ ಕೊಳ್ಳ ಹರದಂಗಾಯ್ತೋ. ಹೆಂಡರ ಮಕ್ಕಳ ಕಾಟಿಗಾಗಿ ಸೋತೋ.
ಕಾಟಿಗಾಗಿ ಸೋತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದನದ ಹಂಗಾಯ್ತು.
ಕುಣಿಯಂಗಾಯ್ತೋ, ಕುಣದ ಕುಣದ ದಣದಂಗಾಯ್ತೋ.
ಎಲ್ಲ ನೋಡಿ ಕುಣಿಯಂಗಾಯ್ತು, ಕುಣದ ಕುಣದ ದನದ ಹಂಗಾಯ್ತು.
ಎಲ್ಲ ನೋಡಿ ಕುಣಿಯಂಗಾಯ್ತೋ, ಕುಣದ ಕುಣದ ದಣದಂಗಾಯ್ತೋ, ದಂಗಾಯ್ತೋ.
ದನದ ದನದ ಮಣಿಲಾರದ ಹಂಗಾಯ್ತು. ಹೆಂಡರ ಮಕ್ಕಳ
ಕಾಟಿಗಾಗಿ ಸೋತೋ.
ಪದ್ಯವನ್ನ ಪ್ರಾರಂಭ ಮಾಡೋಣ. ಮನೆಯ ಹಿರಿಯರಿಗೆ ಕೊಡ್ರಿ ಕಿಮ್ಮತ್ತು, ಅಳಗಾಲಾಗಬ್ಯಾಡ್ರಿ ಗುರುವಿನ ಮರೆತೋ. ಮನೆಯ ಹಿರಿಯರಿಗೆ ಕೊಡ್ರಿ ಕಿಮ್ಮತ್ತು, ಅಳಗಾಗಲಬ್ಯಾಡ್ರಿ ಮಾಡಿ ಗಮ್ಮತ್ತೋ. ಗುರುವ ಮದ್ಗೊಂಡ ಹೇಳ್ಯಾರ ಈ ಮಾತು. ನಮ್ಮ ಗುರುಗಳು ಮದಗೊಂಡ ಮಹಾರಾಜರು ಹೇಳ್ಯಾರ ಈ ಮಾತು. VijuGoudaರು ಸಬದಾಗಡವರು ನಿಂತೋ.
ಎಲ್ಲ ನೋಡಿ ಕುಣಿಯಂಗಾಯ್ತೋ, ಕುಣದ ಕುಣದ ದನದಂಗಾಯ್ತೋ. ಎಲ್ಲ ನೋಡಿ ಕುಣಿಯಂಗಾಯ್ತೋ, ಕುಣದ ಕುಣದ ದನದಂಗಾಯ್ತೋ, ದನದ ದನದ ಮಡಿಲಾರ್ದಂಗಾಯ್ತೋ. ಹೆಂಡರ ಮಕ್ಕಳ ಕಾಟಿಗಾಗಿ ಸೋತೋ.
ಸೋತೋ.
ಆ ಯಾಕೋ ತಮ್ಮ ನಡೆದಿದೆಯಲ್ಲಿ, ನಡಿ ಹೋಗುಣ ಗುರುವಿನ ಬಲ್ಲಿ. ಯಾಕೋ ತಮ್ಮ ಹೊಂಟಿದೆಯಲ್ಲಿ, ಬಾರೋ ನೀನು ಧರ್ಮರಾಜನ ಬಲ್ಲಿ. ಧರ್ಮರಾಜ ಇರ್ತಾನ ಇಟ್ಟಲ್ ವಾಡಿಯಲ್ಲಿ. ಹೇಳೋದವ್ರ ಅಣ್ತಾಮ್ರಿ ಎಲ್ಲರಿಗೆ.
ಆಹಾ.
ಇಲ್ಲಿ ಧರ್ಮರಾಜ ಮುತ್ಯ ಇಟ್ಟಲ್ ವಾಡಿಯಲ್ಲಿ, ನೀವೆಲ್ಲ ಹೋಗಿ ಬಿಡ್ರು ಅವನ ಪಾದ ಮ್ಯಾಲಿ.
ಯಾಕೋ ತಮ್ಮ ನಡೆದಿದೆಯಲ್ಲಿ, ನಡಿ ಹೋಗುಣ ಗುರುವಿನ ಬಲ್ಲಿ. ಯಾಕೋ ತಮ್ಮ ನಡೆದಿದೆಯಲ್ಲಿ, ನಡಿ ಹೋಗುಣ ಗುರುವಿನ ಬಲ್ಲಿ. ಗುರು ಇರುತ್ತಾನ ಮಕನಾಪುರದಲ್ಲಿ. ಹೋಗಿ ಬೀಳು ಗುರುಪಾದದ
ಮೇಲೆ.
ಆ ಕಂಪ್ಯೂಟರ್ ಕಾಲ ಬಂತು, ಕೈಗೆಲಸ ಕಮ್ಮಿ ಆಯ್ತು. ಕಂಪ್ಯೂಟರ್ ಕಾಲ
ಬಂತು,
ಕೈ ಕೆಲಸ ಕಮ್ಮಿ ಆತೋ, ಶಾನ್ಯತನ ಬಹಳ ಹೆಚ್ಚಾಯ್ತೋ. ಶಾನ್ಯತನ ಬಹಳ
ಹೆಚ್ಚಾಯ್ತು.
ಈಗ ಭೂಕಂಪ ಸುನಾಮಿ ಶುರುವಾಯ್ತು.
ಆಯ್ತು.
ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ ಕಮ್ಮಿ ಆಯ್ತು. ಕಂಪ್ಯೂಟರ್ ಕಾಲ ಬಂತು, ಕೈ ಕೆಲಸ
ಕಮ್ಮಿ ಆಯ್ತು.
ಶಾಣೆತನ ಬಾಳ
ಹೆಚ್ಚಾಯ್ತು.
ಭೂಕಂಪ ಸುನಾಮಿ ಶುರುವಾಯ್ತು.
ಆಯ್ತು.